ನಮಸ್ಕಾರ ಕರುನಾಡು, ನಾನು ನಿಮ್ಮ ಅನುರಾಗ್. ಇವತ್ತು ನನ್ನ ಹುಟ್ಟುಹಬ್ಬ ಅಂತ ನಾನು ನನ್ನ ಶ್ರೀಮತಿ ಇವತ್ತು ನಾ ಹೋಗಿರುವಂತಹ ಜಾಗ ಇಸ್ಕಾನ್ ಟೆಂಪಲ್ಗೆ. ಹೌದ್ರಿ, ಬೆಂಗಳೂರಲ್ಲಿ ಎಲ್ಲ ಜಾಗಗಳಿಗಿಂತ ನನಗೆ ತುಂಬ ಇಷ್ಟವಾದಂಥ ಜಾಗ ಅಂದರೆ ಈ ಒಂದು ಇಸ್ಕಾನ್ ಟೆಂಪಲ್. ಗುರು, ಪ್ರತಿಯೊಬ್ಬರು ಈ ಒಂದು ಜಾಗಕ್ಕೆ ಬಂದರೆ ಅದೇನೂ ತಿಳಿಯದ ಹಾಗೆ ಇರುವಂಥ ಒಂದು ಅನುಭವ ಆಗುತ್ತೆ. ಇಲ್ಲಿ ಈ ಶ್ರೀಕೃಷ್ಣ ಪರಮಾತ್ಮನ ಒಂದು ಪರಮ ಜಾಗ ಅಂತ ನನಗನ್ಸುತ್ತೆ. ಇಲ್ಲಿ ಬಂದರೆ ತುಂಬ ಒಂದು ಪ್ರಶಾಂತ ವಾತಾವರಣ, ಎಲ್ಲ ಕಷ್ಟಗಳು ಹೋಗಿ ಒಳ್ಳೆಯದು ಆಗುತ್ತೆ ಅನ್ನೋ ಒಂದು ನಂಬಿಕೆ ತುಂಬ ಚೆನ್ನಾಗಿರುತ್ತೆ. ನಾನು ಮತ್ತು ನಮ್ಮ ಶ್ರೀಮತಿ ಈ ಒಂದು ದೇವಸ್ಥಾನ ಮುಂಭಾಗದಿಂದ ಹೋದಾಗ ಇಲ್ಲಿ ಮೊದಲೇ ಹೋದಂತೆ ಅವರೊಂದು ಸಣ್ಣದಾದ ಚೀಟಿ ಕೊಡ್ತಾರೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಹೇಳಿ ಮುಂದೆ ಹೋಗಿದ್ದ ಕೂಡಲೇ ನಮಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಆಗ್ತಾನೆ. ತದನಂತರ ನಾವು ಅಲ್ಲಿಂದ ಮುಂದೆ ಹೋದಾಗ ಮತ್ತೊಂದು ಸ್ವಲ್ಪ ಮೆಟ್ಟಿಲ ಮೇಲೆ ಶ್ರೀ ಶ್ರೀನಿವಾಸ ಗೋವಿಂದ ಅನ್ನೋ ಶ್ರೀ ವೆಂಕಟೇಶ್ವರ ಸ್ವಾಮಿ ಒಂದು ದರ್ಶನ ಆಗುತ್ತೆ. ಈ ಒಂದು ಮೇಲ್ಭಾಗದಲ್ಲಿ ಒಂದು ಒಳಗಡೆ ಗರ್ಭಗುಡಿ ಅಥವಾ ಒಂದು ದೇವಸ್ಥಾನ ಒಳಗಡೆ ವಿಡಿಯೋ ಮತ್ತು ಚಿತ್ರೀಕರಣ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಒಂದು ಇಸ್ಕಾನ್ನ ಸುತ್ತಲೂ ಯಾವ ರೀತಿ ಇರುತ್ತೆ, ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಬರ್ತಾ ಇರ್ತಾರೆ. ಸೊ ಈ ಬಂದಂತಹ ಎಲ್ಲ ಭಕ್ತಾದಿಗಳು ಇಲ್ಲಿ ಅನ್ನದಾನವನ್ನು ಸಹ ಸಿಗುತ್ತೆ. ಸೊ ನಾವು ಮೇಲೆ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದಾಗ ಸಾಕಷ್ಟು ಒಂದು ಮಹಾಭಾರತ, ಕೃಷ್ಣನ ಒಂದು ತಾತ್ಪರ್ಯಗಳ ಪುಸ್ತಕಗಳಾಗಿರ್ಬೋದು, ಅನೇಕ ವಸ್ತುಗಳು ಇಲ್ಲಿ ಸಿಗುತ್ತೆ. ಅನೇಕ ವಸ್ತುಗಳಲ್ಲಿ ನಾನು ಇಲ್ಲಿ ಭಗವದ್ಗೀತೆಯ ಒಂದು ಪುಸ್ತಕ ತೆಗೆದುಕೊಂಡೆ. ಕೃಷ್ಣನ ವಿಗ್ರಹಗಳಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪ್ರತಿಯೊಂದು ದೇವರ ವಿಗ್ರಹಗಳು ಸಿಗುತ್ತೆ ಮತ್ತು ಅಲ್ಲಿನ ಒಂದು ದೇವರ ಫೋಟೋಗಳು ಸಿಗುತ್ತೆ. ಹಾಗಾಗಿ ಇಲ್ಲಿ ತುಂಬ ಒಂದು ಕರವಸ್ತುಗಳನ್ನು, ಅಂದರೆ ಕರಕುಶಲ ವಸ್ತುಗಳನ್ನು ಮಾಡಿರುವಂತಹ ಅನೇಕ ವಸ್ತುಗಳು ಇಲ್ಲಿ ಸಿಗುತ್ತೆ. ಸಾಕಷ್ಟು ಕಡೆಯಿಂದ ಬಂದಂತಹ ಒಂದು ಭಕ್ತಾದಿಗಳು ಈ ಒಂದು ಭಾಗದಲ್ಲಿ ಆ ಶ್ರೀಕೃಷ್ಣನ ನೆಪದಲ್ಲಿ ಯಾವುದಾದ್ರೂ ಒಂದು ವಸ್ತು ತೆಗೆದುಕೊಂಡು ಹೋಗ್ತಾರೆ. ಮತ್ತೊಂದು ಹೇಳೋದಕ್ಕೆ ಇಷ್ಟ ಏನಾಗುತ್ತೆ ಅಂದರೆ, ಈ ಒಂದು ಇಸ್ಕಾನ್ ಟೆಂಪಲ್ ಅನೇಕ ದೇವಸ್ಥಾನಗಳು, ಅನ್ನದಾನ ಆಗಿರ್ಬೋದು, ಒಂದು ದೇವರ ಒಂದು ಹೆಸರಿನಲ್ಲಿ ಅನೇಕ ಪುಣ್ಯ ಒಂದು ಕಾರ್ಯಗಳನ್ನು ಮಾಡುತ್ತೆ. ಒಂದು ಶಾಲೆಗಳಿಗೆ ಅನ್ನದಾನದ ವ್ಯವಸ್ಥೆ ಇಲ್ಲಿಂದಲೇ ಹೋಗುತ್ತೆ ಅನ್ನೋದು ಮತ್ತೊಂದು ಒಂದು ಒಳ್ಳೆಯ ಒಂದು ಕೆಲಸ ಈ ಇಸ್ಕಾನ್ ಮಾಡ್ತಿದೆ ಅದು ಹೇಳ್ಬೋದು. ಸೊ ಅಲ್ಲಿಂದ ನಾವು ಹೊರಗಡೆ ಬಂದಂಥ ಕೂಡಲೇ ಮತ್ತೆ ಈ ಒಂದು ಕೆಳಭಾಗದಲ್ಲಿ ಸಾಕಷ್ಟು ರೀತಿಯ ದೇವಾಲಯ ಫೋಟೋಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು ಮತ್ತು ತಿಂಡಿಯ ಒಂದು ತಿನಿಸುಗಳು ಸಹ ಈ ಒಂದು ಇಸ್ಕಾನ್ನ ಕೆಳಭಾಗದಲ್ಲಿ ಒಂದು ದೊರೆಯುತ್ತೆ. ಈ ಒಂದು ಇಸ್ಕಾನ್ ಬಂದ ಮೇಲೆ ಇಲ್ಲಿ ಕಳೆಯುವ ಸಮಯ ಹೇಗೆ ಹೋಗುತ್ತಂತ ತಿಳಿಯೋದೇ ಇಲ್ಲ. ಇಲ್ಲಿ ಬರುವಂಥ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾನವನ್ನು ಸಹ ಇಸ್ಕಾನ್ ಮಾಡುತ್ತೆ. ನನ್ನ ಈ ಹುಟ್ಟುಹಬ್ಬದ ದಿನ ಈ ಒಂದು ಇಸ್ಕಾನ್ ಬಂದಿರೋದು ನನಗೆ ತುಂಬ ಸಂತೋಷ ಆಗಿದೆ. ನೀವು ಯಾರೆಲ್ಲ ಈ ಒಂದು ಇಸ್ಕಾನ್ ದೇವಾಲಯ ನೋಡಿದ್ದೀರೋ ಕಾಮೆಂಟ್ ಮಾಡಿ. Thank you. Hare Krishna Hare Krishna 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 Hare Hare.